ಕೂಡ ನಮಸ್ತೆ. ಇವತ್ತಿನ ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಏನೇನು ಕೊಡುಗೆಯನ್ನು ನೀಡಿದ್ದಾರೆ, ಅದೇ ರೀತಿ ಟೀಚರ್ ಪೋಸ್ಟ್ ಬಗ್ಗೆ ಏನು ಎತ್ತ ಅಂತ ಇನ್ಫಾರ್ಮೇಷನ್ನ ನಾವು ನೋಡ್ತಾ ಹೋಗೋಣ, ಓಕೆನಾ? ಅಂದರೆ ವಿಡಿಯೋ ಮಾಡಿರ್ತೀನಿ ಅಂದರೆ ಮತ್ತೆ ನೀವು ನನಗೆ ಕಾಲ್ ಮಾಡಿ ಕೇಳಿದರೆ ನಾನು ಯಾವುದೇ ರೀತಿ ನಿಮಗೆ ರೆಸ್ಪಾನ್ಸ್ ಮಾಡಲ್ಲ ಅಂತಲೇ ಹೇಳ್ಬೋದು. ಏನಿದ್ರು ಬುಕ್ಸಿಗೆ ಮಾತ್ರ ನೀವು ಕಾಲ್ ಮಾಡಬೇಕು. ಯಾವುದಾದ್ರೂ ಬುಕ್ಸು, ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ನೀವು ಬೈ ಮಾಡೋಂಗಿದ್ರೆ ಮಾತ್ರ ಕಾಲ್ ಮಾಡಿ. ಯಾಕೆಂದರೆ ವಿಡಿಯೋ ಮಾಡಿರ್ತೀನಿ, ಈಗ ನೀವು HST ಕಾಲ್ ಮಾಡ್ತಾರಾ, GPST ಕಾಲ್ ಮಾಡ್ತಾರಾ, ಸೊ ಅವರೇ ಕ್ಲಾರಿಫೈ ಕೊಟ್ಟಿಲ್ಲ ಅಂದಾಗ ಸೊ ನಾನು ಕೂಡ ಕ್ಲಾರಿಫೈ ಕೊಡೋಕ್ಕಾಗಲ್ಲ. ಸೊ ಅವ್ರು ಏನು ಹೇಳಿರ್ತಾರ ನಾನು ಅದನ್ನು ಹೇಳೋಕ್ಕಷ್ಟೇ ಸಾಧ್ಯ, ಓಕೆನಾ? ಸೊ ಹಾಗಾಗಿ ವೀಡಿಯೋಕ್ಕೆ ಸಂಬಂಧಪಟ್ಟಿರೋ ಹಾಗೆ ಏನಾದರೂ ಕಮೆಂಟ್ ಮಾಡಿ, ಕಮೆಂಟ್ಗೆ ನಾನು ಆನ್ಸರ್ ಮಾಡ್ತೀನಿ. ಕಾಲ್ ಮಾಡಬೇಡಿ. ಯಾವುದಾದ್ರೂ ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ. ಇವಾಗ ಶಿಕ್ಷಣ ಕ್ಷೇತ್ರಕ್ಕೆ ಏನೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ ನೋಡೋಣ. ನೋಡಿ, ಅತಿಥಿ ಶಿಕ್ಷಕರಿಗೆ 2000 ರೂಪಾಯಿ ಹೆಚ್ಚಳವನ್ನು ಮಾಡಿರಿ ಅಂತ ಕೇಳ್ತಿದ್ರು. ಹಾಗಾಗಿ ನೋಡಿ, ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಅತಿಥಿ ಶಿಕ್ಷಕರು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿಗೆ 2000 ಗೌರವಧನವನ್ನು ಹೆಚ್ಚಳ ಮಾಡಿದ್ದಾರೆ. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಬಿಸಿಯೂಟ ತಯಾರಿಸುವ ಸಿಬ್ಬಂದಿಗೆ ಮಾಸಿಕ ಗೌರವಧನ 1000 ಹೆಚ್ಚಳವನ್ನು ಮಾಡಿದ್ದಾರೆ. ಇನ್ನು ರಾಜ್ಯದ ಹರೆಯ 100 ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳನ್ನು ಪ್ರೌಢಶಾಲೆಗಳನ್ನಾಗಿ ಹಾಗೂ 50 ಪ್ರೌಢಶಾಲೆಗಳನ್ನು ಪದವಿ ಪೂರ್ವ ಕಾಲೇಜುಗಳನ್ನಾಗಿ ಉನ್ನತೀಕರಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು LKGಯಿಂದ ದ್ವಿತೀಯ PUCವರೆಗೂ ಎಲ್ಲ ತರಗತಿಗಳ ವಿದ್ಯಾರ್ಥಿಗಳು ಆಯಾ ತರಗತಿಗೆ ತಕ್ಕಂತೆ ಕಲಿಕಾ ಮಟ್ಟದ ಹೊಂದುವ ನಿಟ್ಟಿನಲ್ಲಿ 3 ವರ್ಷಗಳ ಮಹತ್ವಾಕಾಂಕ್ಷಿ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುವುದು. ಈ ಮೂಲಕ SSLC, PUC ಪರೀಕ್ಷೆಗಳ ಫಲಿತಾಂಶದಲ್ಲಿ ಸುಧಾರಣೆ ತರಲಾಗುವುದು ಅಂತ ಕೇಳ್ತಿದ್ರೆ, ಮೇಡಮ್ ನಮಗೆ ಇದೆಲ್ಲ ಬೇಡ, ಇಂಪಾರ್ಟೆಂಟ್ ಟೀಚರ್ ನೇಮಕಾತಿದ ಬಗ್ಗೆ ಹೇಳಿ ಅಂತ ಹೇಳ್ತಿದ್ರೆ, ಓಕೆನಾ? ಫಸ್ಟ್ ಒನ್ನು ಸೆಕೆಂಡ್ ಒನ್ನು ಇಂಪಾರ್ಟೆಂಟ್ ಇತ್ತಲ್ಲ, ಹಾಗಾಗಿ ಇದನ್ನು ಕೂಡ ಹೇಳಿದ್ದೀನಿ. ಈಗ ನಾವು ಡೈರೆಕ್ಟಾಗಿ ಟೀಚರ್ ರಿಕ್ವೈರ್ಮೆಂಟ್ಗೆ ಬಂದುಬಿಡೋಣ. ಏನು ಎತ್ತ ಏನು ಹೇಳಿದ್ದಾರೆ ಅಂತ ಹೇಳಿ. ನೀವು ಹಂಗೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಅದನ್ನು ಬೇಕಾದ್ರೆ ಓದ್ಕೊಂಡು ಹೋಗಿ. ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಿರೋ ಹಾಗೆ. ಸೊ ನಾನು ಇವಾಗ ಟೀಚರ್ಸ್ ನೇಮಕಾತಿದೆಯಲ್ಲ ಅದನ್ನೇ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ 5267 ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಮುಂದುವರೆದು ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ 5000 ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಅಂತ ಹೇಳಿದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಲ್ಯಾಣ ಕರ್ನಾಟಕದಲ್ಲಿ 5267 ಹುದ್ದೆಗಳಂತ, ಇನ್ನು ನಾನ್ HKಲಿ 5000 ಹುದ್ದೆಗಳು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಟೀಚರ್ಸ್ ನೇಮಕಾತಿಗೆ ಸಂಬಂಧಪಟ್ಟಿರೋ ಹಾಗೆ. ಇನ್ನು PUದು ಕೂಡ ಹೇಳಿದ್ದಾರೆ, ಬಟ್ ನನಗೆ ಅದು ಎಲ್ಲಿ ಅಂತ ಹೇಳಿ ನಾನು ಕೂಡ ಸರ್ಚ್ ಮಾಡ್ತಾನೆ ಇದ್ದೀನಿ, ಅದನ್ನು ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಹೇಳೋಣ ಅಂತ ಹೇಳಿ. ಅದೇ ರೀತಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಯಾವುದಾದ್ರೂ ಕಾಂಪಿಟೇಟಿವ್ ಬುಕ್ಸ್ ಬೇಕು ಅಂದರೆ ಎಲ್ಲ ರೀತಿಯ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ, ಓಕೆನಾ? ಕೆಲವೊಂದು ಬುಕ್ಕಿಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕೆಲವೊಂದು ತುಂಬ ಕಡಿಮೆ ರೇಟಿನ ಬುಕ್ಕಿಗೆ ಫ್ರೀ ಶಿಪ್ಪಿಂಗ್ ಇರೋದಿಲ್ಲ. ಏಕೆಂದರೆ ಶಿಪ್ಪಿಂಗ್ ಚಾರ್ಜು ಕೂಡ ತುಂಬ ಕಾಸ್ಟ್ಲಿ ಆಗಿದೆ ಇವಾಗ, 61 ರೂಪಾಯಿನೋ ಆಗಿದೆ. ಹಾಗಾಗಿ ಎಲ್ಲ ಬುಕ್ಕಿಗೂ ಕೂಡ ಫ್ರೀ ಶಿಪ್ಪಿಂಗ್ ಇರಲ್ಲ ಅಂತ ಹೇಳ್ತಾ, ಇನ್ನು PUದು ಕೂಡ ಏನಾದರೂ ಇದ್ದರೆ ಅದನ್ನು ಕೂಡ ಇನ್ಫಾರ್ಮ್ ಮಾಡ್ತೀನಿ. ಇನ್ನು ಕಲ್ಯಾಣ ಕರ್ನಾಟಕದ ಭಾಗದ ಅಕ್ಷರ ಆವಿಷ್ಕಾರ ಯೋಜನೆಯ ಅಡಿಯಲ್ಲಿ 200 ಕೋಟಿ ವೆಚ್ಚದಲ್ಲಿ ಆಯ್ದ 50 ಶಾಲೆಗಳನ್ನು ಸುಸಜ್ಜಿತಗೊಳಿಸಿ KPSC ಶಾಲೆಗಳನ್ನಾಗಿ ಉನ್ನತೀಕರಿಸಲಾಗುತ್ತದೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಪ್ರೌಢಶಾಲೆಗಳಲ್ಲೂ ಸ್ಕಿಲ್ ಎಟ್ ಸ್ಕೂಲ್ ಅಂತ ಕಾರ್ಯಕ್ರಮವನ್ನು ಕೂಡ ರೂಪಿಸಿದ್ದಾರೆ. ಇನ್ನು ಟೀಚರ್ ಪೋಸ್ಟಿಂದು ಇದಿಷ್ಟು ಕೂಡ ಇನ್ಫಾರ್ಮೇಷನ್ ನೀವು ನೋಡ್ಬೋದು. ಸೊ ಇನ್ನು PU ಕಾಲೇಜಿಂದು ಕೂಡ ನಾನು ನಿಮಗೆ ಇನ್ಫಾರ್ಮೇಷನ್ ಸಿಕ್ಕರೆ ಅದನ್ನು ಕೂಡ ಹೇಳ್ತೀನಿ, ಓಕೆನಾ? ಇನ್ನು ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅಂತ ಕೇಳ್ತಾ ಇದ್ದರೆ, ಆ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅಂತ ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಕೀಪ್ ವಾಚಿಂಗ್ my channel ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾವುದಾದ್ರೂ ಬುಕ್ಸ್ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಬೇರೆಯವ್ರು ಸುಮ್ಮನೆ ಸುಮ್ಮನೆ ಈ ವಿಡಿಯೋದ್ರ ಬಗ್ಗೆ ಕೇಳಿದರೆ ನಾನು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಲ್ಲ ಅಂತ ವಿಡಿಯೋದಲ್ಲೇ ಡೈರೆಕ್ಟಾಗಿ ಹೇಳ್ತೀನಿ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye.